Namaste Karnataka ಕ್ಕೆ ಸ್ವಾಗತ. ಸ್ನೇಹಿತರೆ, ಈ ಬಣ್ಣದ ಲೋಕದಲ್ಲಿ ಮಿಂಚಬೇಕು, ತಾವು ಕೂಡ ಅವಕಾಶಗಳನ್ನು ಪಡಿಬೇಕು, ತಾವು ಕೂಡ ಎಲ್ಲರಂತೆ ಶೈನ್ ಆಗ್ಬೇಕು ಅಂತ ಸಾಕಷ್ಟು ಮಂದಿ ಪ್ರಯತ್ನ ಮಾಡ್ತಾರೆ. ಕೆಲವು ನಟ ನಟಿಯರಂತೂ ಕಾಂಟ್ರವರ್ಸಿಗಳಿಂದಾದ್ರೂ ಅವಕಾಶವನ್ನು ಪಡಿಬೇಕು, ಕಾಂಟ್ರವರ್ಸಿಗಳಿಂದಾದ್ರೂ ನಾನು ಮಿಂಚಬೇಕು, ಸುದ್ದಿ ಆಗ್ಬೇಕು ಅಂತ ಏನೇನೋ ಪ್ರಯತ್ನ ಮಾಡ್ತಾರೆ. ಅಂತಹ ನಟಿಯರಲ್ಲಿ ಒಬ್ರು Poonam pandey. Poonam pandey ಅಂದ ತಕ್ಷಣ ನಮ್ಗೆ ಅವರ ನಟಿಸಿರೋ ಚಿತ್ರಗಳಾಗ್ಲಿ ಹಾಡುಗಳಾಗ್ಲಿ ನೆನಪಿಗೆ ಬರೋದಿಲ್ಲ. ಬದಲಾಗಿ ಕಣ್ಮುಂದೆ ಬರೋದು ಅವರ ಸಾಲು ಸಾಲು ವಿವಾದಗಳು. ಈ ರೀತಿಯಾಗಿ ವಿವಾದಗಳಿಂದಲೇ ಹುಟ್ಟಿ, ವಿವಾದಗಳಿಂದಲೇ ಜನಪ್ರಿಯರಾಗಿ, ವಿವಾದಗಳಿಂದಲೇ ಹೆಸರಾಗಿದ್ದಂತಹ Poonam pandey ಈಗ ಬದುಕಿಲ್ಲ. ಎಸ್, ಈ ರೀತಿಯ ಒಂದು ಸ್ಯಾಡ್ ನ್ಯೂಸ್ ಈಗ ಅವರ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಅಧಿಕೃತವಾಗಿ ಪ್ರಕಟ ಆಗಿದೆ. ಇದನ್ನು ಅವರ ಮ್ಯಾನೇಜರ್ ಖುದ್ದು ಖಚಿತಪಡಿಸಿದ್ದಾರೆ. Poonam pandey ಅನ್ನುವಂಥ ಮಾಡೆಲ್ ಇಡೀ ನಮ್ಮ ಭಾರತದಲ್ಲಿ, ಇಡೀ ನಮ್ಮ ಜಗತ್ತಿನಲ್ಲಿ ಪ್ರಸಿದ್ಧಿಯಾಗಿದ್ದೆ ಕಾಂಟ್ರವರ್ಸಿ ಮೂಲಕ. ಓಪನ್ ಮೈಂಡ್ ಅಥವಾ ತೆರೆದ ಮನಸ್ಸು, ನೇಕೆಡ್ ಮನಸ್ಸು, ಜೊತೆಗೆ ದೇಹ ಎಲ್ಲದಿಂದಲೂ ಕೂಡ ಸುದ್ದಿಯಾಗಿದ್ದು Poonam pandey. ನಿಮಗೆ ನೆನಪಿರ್ಬೋದು, ಎರಡ್ ಸಾವಿರದ ಹನ್ನೊಂದರ ವಿಶ್ವಕಪ್ ಭಾರತದಲ್ಲಿ ನಡೀತಾ ಇತ್ತು. ಭಾರತ ಪ್ರಚಂಡವಾಗಿ ಆಟ ಆಡ್ತಾ ಇತ್ತು. ಈ ಸಂದರ್ಭದಲ್ಲಿ ಎಲ್ಲರೂ ಕೂಡ ತಂಡ ಗೆಲ್ಬೇಕು, ಕಪ್ ಗೆಲ್ಬೇಕು ಅಂತ ಪ್ರಾರ್ಥನೆ ಮಾಡ್ತಾ ಇದ್ರು. ಈ ಸಂದರ್ಭದಲ್ಲಿ ಒಂದು ವಿಷಯ, ಒಂದು ಸ್ಟೇಟ್ಮೆಂಟ್ ಸಾಕಷ್ಟು ವೈರಲ್ ಆಯ್ತು. ಏನಂತ ಹೇಳಿದ್ರೆ, ಟೀಮ್ ಇಂಡಿಯಾ ಏನಾದ್ರೂ ಈ ಸಲ ಕಪ್ ಅನ್ನ ಗೆದ್ರೆ ನಾನು ಟೀಮ್ ಇಂಡಿಯಾ ಆಟಗಾರರ ಡ್ರೆಸ್ಸಿಂಗ್ ರೂಮ್ ನಲ್ಲಿ ಬೆತ್ತಲಾಗಿ ಓಡಾಡ್ತೀನಿ, ನೇಕೆಡ್ ಆಗಿ ಇರ್ತೀನಿ ಅಂತ. ದಿಢೀರನೆ ಸೆನ್ಸೇಷನ್ ಆಯ್ತು. ಈ ಸುದ್ದಿಯಿಂದ ಎಲ್ಲಾ ಮಾಧ್ಯಮಗಳು ಕೂಡ ಒಂದಷ್ಟು ಪ್ರಚಾರನ ಕೊಟ್ಟವು. ಆ ಸಂದರ್ಭದಲ್ಲಿ ಎಲ್ರಿಗೂ ಚಿರಪರಿಚಿತವಾದಂತಹ ಹೆಸರು Poonam pandey. ಎಸ್, Poonam pandey ಕೊಟ್ಟಂತಹ ಆವತ್ತಿನ ಈ ಸ್ಟೇಟ್ಮೆಂಟ್ ದೊಡ್ಡ ಹಲ್ಚಲನ ಸೃಷ್ಟಿ ಮಾಡಿತ್ತು. ಸಾಕಷ್ಟು ಮೀಮ್ಸ್ಗಳು, ಟ್ರೋಲ್ಗಳು ಆಗಿನ ಕಾಲಕ್ಕೆ ಓಡಾಡ್ತು. ಅಲ್ಲಿಗೆ ಒಂದು ಹೊಸ ಕಾಂಟ್ರವರ್ಸಿ ಸಾಕಷ್ಟು ಜನರ ನಡುವೆ ಮಿಂಚಿತು. ಸ್ನೇಹಿತರೆ, ಅಲ್ಲಿಂದ ಶುರುವಾಯಿತು ಈ Poonam pandey ಎಂಬ ಸುಂದರಿಯ ಕಥೆ. ಈಗ ಕೇವಲ ನಟಿ ಆಗ್ಬೇಕು ಅಂತಲ್ಲ, ಸೂಪರ್ ಮಾಡೆಲ್ ಕೂಡ, ಬೇರೆ ಬೇರೆ ಕಂಪನಿಗಳಲ್ಲಿ ಕೆಲಸ ಮಾಡಿದ ಅನುಭವ ಕೂಡ ಇದೆ, ರಿಯಾಲಿಟಿ ಶೋ ಕೂಡ ಇದೆ. ಏಕ್ತಾ ಕಪೂರ್ ಅವರು ನಿರ್ಮಾಣ ಮಾಡಿದಂತಹ, ಕಂಗನಾ ರಾಣಾವತ್ ಅವರು ನಿರ್ವಹಿಸಿದಂತಹ ಕಾರ್ಯಕ್ರಮ ಲಾಕಪ್ ಅನ್ನುವಂತಹ ರಿಯಾಲಿಟಿ ಶೋನಲ್ಲಿ ಸಾಕಷ್ಟು ಮಿಂಚಿದವರು Poonam pandey. ಆದ್ರೆ ತಮ್ಮ ಕಾಂಟ್ರವರ್ಸಿ ಸ್ಟೇಟ್ಮೆಂಟ್ಗಳಿಂದ, ಕಾಂಟ್ರವರ್ಸಿ ಲುಕ್ಕಿನಿಂದ, ಕಾಂಟ್ರವರ್ಸಿ ನಡತೆಗಳಿಂದನೇ ಸಾಕಷ್ಟು ಕುಖ್ಯಾತಿಯನ್ನು ಕೂಡ ಪಡ್ಕೊಂಡ್ರು. ಆ ಒಂದೆರಡು ಮೂರು ಹಿಂದಿ ಸಿನಿಮಾಗಳಲ್ಲಿ ಆಕ್ಟರ್ನ ಕೂಡ ಮಾಡಿದ್ದಾರೆ. ಕನ್ನಡದ ಒಂದು ಸಿನಿಮಾದಲ್ಲಿ ಕೂಡ ನಟನೆಯನ್ನ ಮಾಡಿದ್ದಾರೆ. ಆದ್ರೆ ಇವರ ನಟನೆ ಎಲ್ಲದಕ್ಕಿಂತನೂ ಬರುವಂತದ್ದು ಕಣ್ಮುಂದೆ ಇವರ ಹತಾಶೆಯ ಒಂದು ಜೀವನ ಶೈಲಿ. ಇವರಿಗೆ ಏನೇ ಮಾಡಿದ್ರು, ಎಷ್ಟೇ ನಾನು ಮುಂದೆ ಬಂದ್ರು, ಎಲ್ಲದಕ್ಕೂ ರೆಡಿ ಇದ್ರು ಕೂಡ ಅವಕಾಶಗಳು ಸಿಗ್ತಿರ್ಲಿಲ್ವ ಅಂತ ಕೊರಗು ಸಾಕಷ್ಟು ಅವರನ್ನ ಕಾಡ್ತಾ ಇತ್ತು. ಹೀಗಾಗಿ ಮೇಲಿಂದ ಮೇಲೆ ಅವರು ಕಾಂಟ್ರವರ್ಸಿಗಳನ್ನ ಮಾಡ್ಕೊಳ್ತಾನೆ ಬಂದ್ರು. ಎರಡ್ ಸಾವಿರದ ಹನ್ನೊಂದರ ಪ್ರಕರಣದ ನಂತರ ಬಹಳ ದೊಡ್ಡ ಇಶ್ಯೂ ಆಗಿದ್ದು ಅವರ ಒಂದು ಬೆಡ್ರೂಮ್ ಒಂದು ವಿಡಿಯೋ.
ಬಾತ್ರೂಮ್ ವಿಡಿಯೋ, ಅಲ್ಲಿ ಸ್ನಾನ ಮಾಡ್ತಾ ಡ್ಯಾನ್ಸ್ ಅನ್ನ ಮಾಡ್ತಾ ಇದ್ದಂತಹ ವಿಡಿಯೋ ಅದನ್ನ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಿದ್ರು. ಅದು ನಂತರ ಸಾಕಷ್ಟು ಟೀಕೆಗೆ ಮತ್ತು ನೆಗೆಟಿವ್ ಅಂಶಗಳಿಗೆ ಕಾರಣವಾಗಿತ್ತು. ಅದನ್ನ ವಯಸ್ಕರು ಮಾತ್ರ ನೋಡಬಹುದಾದಂತಹ ದೃಶ್ಯಗಳಾಗಿತ್ತು. ಕೊನೆಗೆ ಯೂಟ್ಯೂಬ್ ಕೂಡ ಅದನ್ನ ತೆಗೆದುಹಾಕ್ತು. ಅಲ್ಲಿಂದ Poonam pandey ನಂತರ ಬೇರೆ ಬೇರೆ ರಿಯಾಲಿಟಿ ಶೋಗಳಲ್ಲಿ ಭಾಗವಹಿಸಿದ್ರು ಕೂಡ. ಆಕೆ ಮತ್ತೆ ಸುದ್ದಿಗೆ ಬಂದಿತ್ತು ಲಾಕ್ಡೌನ್ ಟೈಮ್ನಲ್ಲಿ. ಲಾಕ್ಡೌನ್ನ ನಿಯಮಗಳನ್ನ ಉಲ್ಲಂಘಿಸಿ ತನ್ನ ಪತಿ ಜೊತೆಗೆ ಬಹಿರಂಗವಾಗಿ ವಾಕ್ ಮಾಡೋ ಮೂಲಕ ಸರ್ಕಾರಕ್ಕೆ ಸವಾಲು ಎಸೆಯುವ ಮೂಲಕ ಅರೆಸ್ಟ್ ಕೂಡ ಆದ್ರು. ಹಾಗೆ ನಂತರದ ದಿನಗಳಲ್ಲಿ ಹೊರಬಂದ ನಂತರ ಒಂದು ಹೊಸ ಆಪ್ ಅನ್ನು ಕೂಡ ರಿಲೀಸ್ ಮಾಡಿದ್ರು ಗೂಗಲ್ ಪ್ಲೇ ಸ್ಟೋರ್ಗೆ. ಪಾಂಡೆ Poonam pandey ಅನ್ನೋ ಹೆಸರಿನಲ್ಲೇ ಒಂದು ಆಪ್ ಬಂತು. ಬಟ್ ಅದು ಕೆಲವೇ ಗಂಟೆಗಳಲ್ಲಿ ಬ್ಲಾಕ್ ಆಯ್ತು. ಯಾಕೆ ಅಂತ ಹೇಳಿದ್ರೆ ಬಹುಶಃ ಅದನ್ನ ಮಕ್ಕಳು ಅಥವಾ ಪ್ರಾ ಅಪ್ರಾಪ್ತರು ಯಾರು ಕೂಡ ನೋಡೋದಕ್ಕೆ ಸಾಧ್ಯವಿಲ್ಲದಂತಹ ಫೋಟೋಗಳು, ಒಂದಷ್ಟು ಚಿತ್ರಗಳು ಎಲ್ಲವೂ ಇತ್ತು. ಹೀಗಾಗಿ ಗೂಗಲ್ ಪ್ಲೇ ಸ್ಟೋರ್ ಕೂಡ ಅದನ್ನ ಬ್ಲಾಕ್ ಮಾಡ್ತು. ಅಲ್ಲಿಗೆ Poonam pandey ತನ್ನ ಪ್ರಚಾರಕ್ಕೋಸ್ಕರ, ಬದುಕಲೇಬೇಕೆನ್ನೋ ಹಠಕ್ಕೋಸ್ಕರ ಯಾವ ಮಟ್ಟಕ್ಕೆ ಬೇಕಾದ್ರೂ ಇಳಿತೇ ಇಳಿತೇನೆ ಅಂತೇಳಿ ನಿರ್ಧಾರ ಮಾಡದಂತಿತ್ತು. ಹೀಗಾಗಿ ಈ ಎಲ್ಲಾ ಪ್ರಯತ್ನಗಳನ್ನ ಮಾಡಿದ್ರು. ಆದ್ರೆ ಇಷ್ಟೆಲ್ಲಾ ಪ್ರಯತ್ನಗಳು, ಇಷ್ಟೆಲ್ಲಾ ಬದುಕುವ ಪ್ರಯತ್ನಗಳು, ಮಿಂಚಬೇಕು ಅನ್ನೋಂತಹ ಅವರ ಹಪಾಪಿಕೆ ಮಧ್ಯೆ ಆಕೆಗೆ ಒಂದು ಕಾಯಿಲೆ ಕೂಡ ಅಂಟ್ಕೊಂಡಿತ್ತು, ಗರ್ಭಕೋಶದ ಕ್ಯಾನ್ಸರ್. ಅದರಿಂದ ಹೊರಗೆ ಬರೋದಕ್ಕೆ ಸಾಕಷ್ಟು ಪ್ರಯತ್ನ ಪಟ್ಟರು. ಮುಂಬೈನ ಖ್ಯಾತ ವೈದ್ಯರನ್ನ, ದೊಡ್ಡ ದೊಡ್ಡ ಆಸ್ಪತ್ರೆಗಳನ್ನ ಕೂಡ ಕಾಂಟ್ಯಾಕ್ಟ್ ಮಾಡಿ ಮೆಡಿಸಿನ್ ತಗೊಂಡ್ರು. ಆದ್ರೆ ಯಾವುದು ಕೂಡ ಕೈಗೂಡ್ಲಿಲ್ಲ. ಅಂತಿಮವಾಗಿ ಕೇವಲ ಮೂವತ್ತೆರಡು ವರ್ಷಕ್ಕೆ Poonam pandey ನಿಧನರಾಗಿದ್ದಾರೆ. ಎಸ್, ಕಾಂಟ್ರವರ್ಸಿಗಳ ಜೊತೆಗೆ ಅವರು ಜೀವಿಸಿರ್ಬೋದು, ಕಾಂಟ್ರವರ್ಸಿಗಳ ಜೊತೆಗೆ ಬದುಕಿರ್ಬೋದು, ಅಥವಾ ಅದರಿಂದನೇ ಅವರು ಮುಖ್ಯ ನೆಲೆಗೆ ಬಂದಿರ್ಬೋದು. ಆದ್ರೆ ಅವರ ಒಳಗಿರುವಂತಹ ಒಂದು ತುಡಿತ, ನಾನು ನಟಿ ಆಗ್ಬೇಕೆನ್ನುವಂತ ಹಪಾಪಿಕೆ ಇತ್ತಲ್ಲ, ಅದನ್ನ ಎಲ್ಲರೂ ಕೂಡ ಮೆಚ್ಚಬೇಕಾಗುತ್ತೆ.